ನಮಸ್ಕಾರ ಎಲ್ಲರಿಗೂ. ಇವತ್ತು ಬೆಳಗ್ಗೆನೇ ಮಗಳನ್ನ ಕರ್ಕೊಂಡು ಭರತನಾಟ್ಯಂ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಮಗ ಇವತ್ತು ಕ್ರಿಕೆಟ್ಗೆ ಇವತ್ತು ಹೋಗಲ್ಲಮ್ಮ, ಕಾಲೆಲ್ಲ ತುಂಬ ನೋವು ಅಂತಂದ. ಹಾಗಾಗಿ ಚಿಕ್ಕ ಮಗಳನ್ನ ಕಾಲೇಜಿಗೆ ಬಿಟ್ಬಿಟ್ಟು ಇವತ್ತು ಮಗಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಕರ್ಕೊಂಡು ಸಿಟಿ ಕಡೆ ಹೋಗ್ತಾ ಇದ್ದೀನಿ.
ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ ಮಕ್ಳನ್ನ ಕರ್ಕೊಂಡು. ಮಗಳನ್ನ ಕಾಲೇಜಿಗೆ ಬಿಟ್ಟು, ಹಾಗೆ ಇವತ್ತು ಇವನು ಇದಕ್ಕೆ ಕ್ರಿಕೆಟಿಗೆ ಹೋಗಲ್ಲ ಅಂದ. ನೆನ್ನೆಲ್ಲ ಕಾಲು ನೋವು ಜಾಸ್ತಿ ಆಗ್ಬಿಟ್ಟಿತ್ತು ಅಂತ. ಮಗಳು ಭರತನಾಟ್ಯಂಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾವುದ್ರಲ್ಲಾದರೂ ಕ್ಯಾಬಲ್ಲಾದರೂ ಹೋಗೋಣ ಅಂತಂದರೆ ಜನ ಜಾಸ್ತಿ ಇರ್ತಾರೆ ಇವತ್ತು, ಹಾಗಾಗಿ ಟ್ರಾಫಿಕ್ಕು ಹೆವಿ ಇರುತ್ತೆ ಇವತ್ತು ಸಂಡೇ ಆಗಿರೋದ್ರಿಂದ. ಇನ್ನು ಮನೆಗೆ ಹೋಗಿ ನಾನ್ ವೆಜ್ ಬೇರೆ ಮಾಡಬೇಕು. ಇವತ್ತು ಲಾಸ್ಟ್ ಡೇ ನಾನ್ ವೆಜ್ ಬೇರೆ ಮಾಡೋದಕ್ಕೆ ಲಾಸ್ಟ್ ಡೇ. ನಾನ್ ವೆಜ್ ಮಾಡಿ ಇವನು ಏನೋ ಬೇರೆ ಸ್ಪೆಷಲ್ ಏನೋ ಕೇಳ್ತಾವನೆ, ಏನೋ ಮಾಡಿಕೊಡ್ಬೇಕು. ನನಗೆ ಇಷ್ಟನೇ ಆಗ್ತಾಯಿಲ್ಲ ನಾನ್ ವೆಜ್ ತಿನ್ನಬೇಕು ಅಂತ, ಬಟ್ ಏನು ಮಾಡೋಕ್ಕಲ್ಲ. ಅಂದರೆ ಮಂಗಳವಾರದಿಂದ ಅನ್ನಪೂರ್ಣೇಶ್ವರಿ ಪೂಜೆ ಬೇರೆ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೂ ಏನಾದ್ರು ಶಾಪಿಂಗ್ ಮಾಡೋದಿತ್ತು, ನೋಡ್ತೀನಿ. ಇವ್ನಿಗೆ ಕಾಲ ಆಯಿತು ಅಂತ ಅಂದರೆ ಆ್ಯಕ್ಚುಲಿ ಇವತ್ತು ಚಿಕ್ಕಪೇಟೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಹಾಗೇನೇ ಅಲ್ಲೇ ಏನಾದರೂ ತೊಗೊಂಡು ಸ್ವಲ್ಪ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಲ್ಲಿಗೆ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
Uh, Sanvika is added to the group, right? <coughs> Okay, warm ups. Jumps madi. Did you, did you learn jumps, uh, warm ups and all you did? Yes?
Bharatanatyam ಮುಗಿಸ್ಕೊಂಡು ಬಾಕ್ಸ್ ಒಳಗಡೆ ಪುಳಿಯೋಗರೆ ಹಾಕೊಂಬಂದಿದ್ದೆ, ಮನೇಲಿ ತಿನ್ನೋಕ್ಕಾಗಿರಲಿಲ್ಲ. ನಾನು ನನ್ನ ಮಗಳು ಇಲ್ಲೇ ತಿಂತಾ ಇದ್ದೀವಿ ಯಾವುದೋ ಒಂದು.
Mm-hmm.
ಇವ್ನು ನೋಡಿ ಹಂಗೆ ಕೂತಿದ್ದಾನೆ. ಹ್ಞೂ
ಹ್ಮ್.
ಅವನಿಗೆ ನಾನ್ ವೆಜ್ ಬೇಕಂತೆ. ಹ್ಞೂ ಕೆ ಎಫ್ ಸಿದು ಬಕೆಟ್ ಚಿಕನ್ ಬೇಕಂತೆ. ಏನು ಮಾಡೋದು? ಕೊಡಿಸ್ಬೋದಾಯಿತು, ಅಲ್ಲಿಗೂ ನಮ್ಮ ಮನೆ ಹತ್ರನೇ ಹೋಗಿ ಕೊಡ್ಸೋಣ ಅಂತ. ಈಗ ಹಂಗೆ ಚಿಕ್ಕಪೇಟೆಗೆ ಹೋಗ್ಬೇಕು, ಹೋಗಿ ಹಂಗೆ ಕೊಡಿಸ್ತೀನಿ ಅಂತ ಹೇಳ್ದೆ ತಾನೆ,
ಚಿಕ್ಕಬಟ್ಟು ನಂಗೆ ಇಷ್ಟ ಇಲ್ಲ.
ಹೋಗ್ಲೇಬೇಕು ನಾನು.
ಮಲ್ಲೇಶ್ವರಂ ಹೋಗೋಣ.
ಹ್ಞೂ ಹ್ಞೂ ಪೂಜೆ ಬೇರೆ ಸ್ಟಾರ್ಟ್ ಮಾಡಬೇಕು ಮಂಗಳವಾರ. ಪೂಜೆಗೆಲ್ಲ ಏನೇನೋ ತಗೊಳೋದಿತ್ತು.
ಇನ್ನು ದೇವ್ರ ಪೂಜೆಗೆಲ್ಲ ತೊಗೊಂಡಿರ್ತೀನಿ. ಇವನಿಗೆ ಚಿಕನ್ ಎಲ್ಲ ಕೊಡಿಸ್ಕೊಂಡು ಅದೇ ಇದ್ರಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡ್ತಾನೆ ನೋಡಬೇಕು. ಇಲ್ಲಿಂದ ಕ್ಯಾಬ್ ಮಾಡಿಕೊಂಡು ಚಿಕ್ಕಪೇಟೆಗೆ ಹೊರಟೋಗ್ತೀವಿ. ಅಲ್ಲಿಂದ ಮೆಟ್ರೋದಲ್ಲಿ ಬಂದಿದ್ವಿ, ಇವಾಗ ಕ್ಯಾಬ್ ಮಾಡಿಕೊಂಡು ಚಿಕ್ಕಪೇಟೆಗೆ ಹೋಗಿ ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಮತ್ತೆ ಊರ ಕಡೆ ಹೋಗಬೇಕು. ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ಮಗಳು ಕಾಲೇಜಿಂದ ಬರೋ ಅಷ್ಟೊತ್ತಿಗೆ ಮನೆಗೆ ಹೋಗಿ ಸೇರ್ಕೊಬೇಕು. ನಾನು ನಾನು ತಿಂದು ಖಾಲಿ ಮಾಡ್ತೀನಿ. ಮತ್ತು ಅಲ್ಲಿ ವಿಡಿಯೋನ ವಿಡಿಯೋ ಮತ್ತೆ ಅಲ್ಲಿಂದ ಮಾಡ್ತೀನಿ. ಪಪ್ಪ ಇಲ್ಲಿ ನೋಡ, ಎಲ್ಲಿಗೆ ಬಂದಿದ್ದೀವ? ಎಲ್ಲಿಗೆ ಬಂದಿದ್ದೀವಿ? ಹಾಂ, ಕಲರ್ಫುಲ್ ಪಪ್ಪ, ಕಲರ್ಫುಲ್ ಚಿಕ್ಕಪೇಟೆ. ಏನ್ ಹೇಳು? ಅವನಿಗೆ ಕೆ ಎಫ್ ಸಿ ಚಿಕನ್ ಬೇಕಂತ. ಕೆ ಎಫ್ ಸಿ ಚಿಕನ್ ಏನೋ ಪಾಪ, ಏನೋ ಬಕೆಟ್ ಚಿಕನ್, ಬಕೆಟ್ ಚಿಕನ್. ಬಂದಿದ್ದೀವಿ ಚಿಕ್ಕಪೇಟೆಗೆ. ಮಲ್ಲೇಶ್ ಸುದರ್ಶನ್ ಬಂದು ಶಾಪಿಂಗ್ ಮುಗೀತು. ಅಲ್ಲೇನೇನೆ ಕೂಪನ್ ಕೊಡ್ತಾರೆ. ಹಾಲು ಕುಡಿಯೋರು ಹಾಲು, ಕಾಫಿ ಕುಡಿಯೋರು ಕಾಫಿ. ಫೆಸಿಲಿಟಿ ಒಳಗಡೆ ಪರವಾಗಿಲ್ಲ, ಊಟನೂ ಸಿಗುತ್ತಿಲ್ಲಿ. ಇಲ್ಲಿ ಮುಗಿಸ್ಕೊಂಡು ಸ್ವಲ್ಪ ಸ್ಯಾರೀಸ್ ತಗೊಬೇಕಿತ್ತು, ತಗೊಂಡಿದ್ದೀನಿ. ತಗೊಂಡು ಇವನು ಕಾಫಿ ತಗೊಂಡಿದ್ದಾನೆ. ಕೂಪನ್ ಎಷ್ಟು ಜನ ಬಂದಿದ್ದಾರೋ ಅಷ್ಟು ಜನ ಅಷ್ಟು ಜನ ಕೂಪನ್ ಕೊಡ್ತಾರೆ.
ನಮ್ಮಮ್ಮ ಹಾಲು, ನಾನು ಕಾಫಿ.
ನಾನು ಹಾಲು ಬಾಳೆಹಣ್ಣು ಇಷ್ಟು ಈಗ ತಗೊಂಡು ಇವನು ಕೆ ಎಫ್ ಸಿ ಚಿಕನ್ ಬೇಕಂತೆ, ಹಂಗೆ ಕೊಡಿಸ್ಕೊಂಡು ಮನೆಗೆ ಹೋಗ್ಬೇಕು. ಇವನೇನು ತಗೊತಾನೆ ಅಂತ ವಿಡಿಯೋ ಮಾಡ್ತೀನಿ.
ಅಲ್ಲಿ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ ಕಂಟಿನ್ಯೂ ಮಾಡ್ತಾನೆ ಅವನು ಕಾಫಿ ಕುಡಿದ್ಬಿಟ್ಟು. ಅಲ್ವೇನಾ?
ಅಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪರವಾಗಿಲ್ಲ, ಬೆಸ್ಟು ಇದ್ರಲ್ಲಿ ಸಿಗುತ್ತೆ ಬಟ್ಟೆಗಳು. ಬಟ್ಟೆಗಳು ಅಂದರೆ ಸ್ಯಾರೀಸು ಒಂದು ನೋಡ್ಬೋದು ಅಷ್ಟೇನೆ. ನಾ ಹೋಲ್ಸೇಲ್ ಅಂಗಡಿ ಹೋಗ್ಬೇಕು ಅಂತಂದರೆ ಕಷ್ಟ ಆಗುತ್ತೆ. ಅಂದರೆ ಹುಡ್ಕೊಂಡು ಹೋಗ್ಬೇಕು, ಸಂಧಿ ಗೊಂದಿ ಗಲ್ಲಿ ಪಲ್ಲಿ ಎಲ್ಲ ಇರುತ್ತೆ, ಹಂಗಾಗಿ ಹುಡ್ಕೊಂಡು ಹೋಗ್ಬೇಕು. ಸೊ ಕಷ್ಟ ಆಗುತ್ತೆ. ಎಲ್ಲ ರೇಟಿನವು ಒಂದೊಂದೇ ಕಡೆ ಸಿಗುತ್ತೆ. ಇಲ್ಲಿ ಬಂದು ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಕಿಡ್ಸ್ ವೇರು, ಮೆನ್ಸ್ ವೇರು, ಈ ಥರ ಅವೆಲ್ಲ ಗೌನ್ಗಳು ಅವೆಲ್ಲ ಅಷ್ಟು ಇದಿಲ್ಲ ನನಗೆ. ಬಟ್ ಸ್ಯಾರೀಸು ಪ್ರೈಸು ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಎಲ್ಲ ಥರದ ಸ್ಯಾರೀಸು ಸಿಗ್ತವೆ, ಬಂದರೆ ಬೆಟರಾಗಿ ಹೋಗ್ಬೋದು. ಆಮೇಲೆ ಹೇಳ್ಬೇಕು ಅಂತಂದರೆ ಚಿಕ್ಕಪೇಟೆಲಿ ಟಾಯ್ಲೆಟ್ ತುಂಬ ಪ್ರಾಬ್ಲಮ್ ಹೇಳ್ಬೇಕು ಅಂತಂದರೆ. ಇಲ್ಲಿ ಬಂದರೆ ಶಾಪಿಂಗು ಆಗುತ್ತೆ, ಕಾಫಿ ಟೀನು ಕೊಡ್ತಾರೆ, ಟಾಯ್ಲೆಟು ಆಗುತ್ತೆ, ಎಲ್ಲದೂ ಆಗುತ್ತೆ. ಅದೊಂದಕ್ಕೆ ಇಲ್ಲಿ ನೀಟಾಗಿ ಬಂದ್ಬಿಡ್ಬೋದು. ಏನು ಹೇಳ್ತೀರಾ? ಮುಂದೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಯಾರು ನಗಬೇಡಿ ಈಗಂತ ಹೇಳಿದ್ವಿ ಅಂತ. ಯಾಕೆ ಅಂತಂದರೆ ಹೆಣ್ಮಕ್ಳು ಎಷ್ಟೊಂದು ಜನ ಇರ್ತಾರೆ, ಹಂಗಾಗಿ ಅವ್ರಿಗೆ ಯೂಸ್ ಆಗ್ಬೇಕಲ್ವ, ಹಂಗಾಗಿ ಹೇಳಿರೋವಂಥದ್ದು. ಪಾಪ ಎಷ್ಟೊಂದು ಜನ ಪೇಷಂಟ್ಗಳು ಇರ್ತಾರೆ, ಅವ್ರಿಗೆಲ್ಲ ಪಾಪ ಮಾಡಕ್ಕೆ ಜಾಗನೇ ಇರಲ್ಲ. ಇಲ್ಲಿ ಇಲ್ಲಿ ಬಂದರೆ ಆರಾಮಾಗಿ ಹೋಗ್ಬೋದು ಅಲ್ವೇನೋ ಪಾಪ. ಅವನು ಮುಗಿಸ್ಕೊಂಬಂದ ಅವನು ಹುಲಿ ಕಳ. ಇವನೇನೋ ತಗೊಬೇಕಂತ ಅಲ್ಲೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಏನೋ ಪಾಪ, ಏನ್ ತಗೊಂಡೆ ಏನ್ ತಗೊಂಡೆ ಏನ್ ತಗೊಂಡು ಹೇಳು ಬೇಗ,
Bucket chicken ಹೇಳು. ಬರೀ ಚಿಕನ್ ತಿನ್ಬೇಕು ಅಂತ ಹೇಳ್ತಿರ್ತಾನೆ, ಬರೀ ಚಿಕನ್ನೇ ತಿಂತಾನೆ.
ಏನ್ ತಗೊಂಡೆ ಹೇಳು ಬೇಗ. ಮಂತ್ರಿ ಮಂತ್ರಿ ಮಾಲು ಬಂದು ಬಕೆಟ್ ಚಿಕನ್ ಅಂತೆ ತಗೊಂಡಿಲ್ಲ.
ಒಂದೇ ಪೀಸ್ ತಿನ್ನೋಕ್ಕೆ ಚಿಕನ್ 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 ಅಂತಾನೆ.
ಹಾ,
ತೋರಿಸ್ರಿ.
ಅವಳು ನೋಡೋರು ಬಿಡಿ ಅಲ್ಲ.
ನೀನೇನು ಮದ್ವೆ ಹುಡ್ಗ
ಬಾ ಕೈ
ಹಾ,
ಕೈ ಜುಮ್ಮನ್.
ಏನ್ ತಗೊಂತೀಯೋ ಏನ್ ತಗೊಂತ? ಚಿಕನ್ ಪೀಸಾ?
ಅವ್ನ್ ತಿನ್ನೋದ್ ತೋರಿಸ್ರಿ ಎಲ್ಲಾರ್ಗು.
ಹ್ಮ್
ತಗೊಂಡವನು ಒಂದು ಬಕೆಟ್ ಚಿಕನ್ ಬೇಕು ಬೇಕು ಅಂತ ಅಂದ. ನಾವು ಫಸ್ಟ್ ಎರಡಿರೋ ತಿನ್ನು ಫಸ್ಟ್, ಆಮೇಲೆ ಬಕೆಟ್ ಕೊಡಿಸ್ತೀನಿ ಅಂದರೆ ಎಷ್ಟು ತಿಂತಾನೋ ನೋಡೋಣ. ತಿನ್ನೋದೇ ಕಡಿಮೆ, ಅದರಲ್ಲಿ ನಾಟಕ ಬೇರೆ ಎಲ್ಲ ತ ವೇಸ್ಟ್ ಮಾಡಲ್ಲ, ವೇಸ್ಟ್ ಮಾಡಲ್ಲ.
ಇಲ್ಲ, ನಾಡ್ಕೊಡಿಯಲ್ಲ. ಹ್ಮ್.
ಏನು ತಗೊಂಡ ತೋರ್ಸು
ಬಿಸಿ ತೋರ್ಸಕ್ಕಾಗಲ್ಲ.
ತೋರ್ಸು ಎಲ್ಲ ಅಮ್ಮ ತೋರ್ಸು.
ಲೇಸ್ ಹಾಕೋದು.
ಹ್ಞೂ ತಿನ್ನು,
ಬೇಗ ಬೇಗ ತಿನ್ಬೇಕು.
ಬಿಸಿ ಬಿಸಿ.
ಬಿಸಿನೇ ಉಪ್ಪು ಉಪ್ಪು ಅಂತ ತಿನ್ನು.
ಬಿಸಿ ಬಿಸಿ ನಂಗೆ ಕೆಚಪ್ ಏನಾದ್ರು ಬೇಕಾ? ಸಾಕು. ಸಾಸ್ ಹಾಕ್ಲಾ? ಹಾಕ್ಲಾ?
ಚೆನ್ನಾಯ್ತಾ? ಚೆನ್ನಾಯ್ತಾ? ನಿನಗೆ ತಕ್ಕಂಗೈತಲ್ವಾ? ಸಪ್ಪೆ ಸಪ್ಪೆ, ಬಿಸಿ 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 ಬಿಸಿ. ಇಷ್ಟು ಮುಗಿಸ್ಕೊಂಡು ಮನೆ ಕಡೆಗೆ ಹೋಗ್ಬೇಕು. ನನ್ನ ಮಗ ತಿಂದು ಖಾಲಿ ಮಾಡಲಿ. ಇದಂತೂ ಸಪ್ಪೆ ಸಪ್ಪೆ ಇರುತ್ತೆ, ಅದೇನು ತಿಂತಾನೋ ಗೊತ್ತಿಲ್ಲ. ಇದನ್ನು ತಿಂದು ಖಾಲಿ ಮಾಡಲಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ.
ತಿಂತೀಯ ಫುಲ್ಲು?
ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.
ಹಾ.